ಏನ್ ಬಿಸಿಲಪ್ಪ, ಬಿಸಿಲು ಸಂಬಂಧ ಸಾಕಾಗಿ ಹೋಗುತ್ತ. ಯವ್ವಾ ಮಗಳ ಆರ್ತಿ, ರೂಪಾ, ಎಲ್ಲದಿರಿವಾ? ಒಂದಿಷ್ಟ ನೀರ್ ತಗೊಂಬರಿಲ್ಲಿ. ಯಾರು ಇಲ್ಲ ನಮ್ಮ ಮನ್ಯಾಗ. ಎಲ್ಲದಿರಿವಾ ಆರ್ತಿ, ರೂಪಕ್ಕ? ಅಯ್ಯಯ್ಯ, ಎಲ್ಲದಿರವಾ? ಇಂದು, ಕೃಷ್ಣ? ಅಯ್ಯಯ್ಯ, ಈ ಕೆಳಗದವನಪ್ಪ. ನಾವು ಹಂಗ ಹಿಂದ್ಲ ಬಾಕ್ಲ್ದಶ್ ಬಂದ್ವಿ ಮ್ಯಾಕ, ಕೆಳಗದಾರೇನು ಉಸ್ರು? ಇಲ್ಲಪ್ಪ, ಕೆಳಗಲ್ದ ಬಾಕ್ಲಾಕೈತಿ. ಎಲ್ಲಾರ ಹೋಗ್ಯಾರನು ಉಷ್ಟ್ರು? ನಾನು ಆರ್ತಿಗೆ ಫೋನ್ ಮಾಡಿ ಹೇಳಿದ್ನಪ್ಪ, ಎಲ್ಲೂ ಹೋಗ್ಬ್ಯಾಡ್ರಿ ಅಂತಂದು. ಆ, ಎಲ್ಲಾರು ಇವರು ಉಸ್ರು ಕೆರೆ ಕಡೆಗೆ ಈಜಕ್ ಹೋಗೋಣ ಅನ್ನಕತ್ತಿದ್ರು. ಮತ್ತೇನ್ ಈಜಕ್ ಏನ್ರ ಹೋದ್ರ ಏನ್ ಇವ್ರು? ಬೇಡ ಅಂತ ಹೇಳಿ ನೋಡ ಆರ್ತಿಗೆ, ಆದ್ರೂ ಹೋಗ್ಯಾಳ.
ಅಜ್ಜ ಅಜ್ಜ,
ಯಾಕ, ಏನಾತವ ಇಂದು, ಏನಾತ?
ಅದು ಅಕ್ಕ ಅಕ್ಕ.
ಅಯ್ಯಯ್ಯ, ಏನಾತ್ ಹೇಳು. ಏನ್ ಈಜಕ್ ಹೋಗಿದ್ರೇನೋ ಉಸ್ರು? ಏನ್ ಕೆರೆಗೆ ಹೋಗಿರೇನ?
ಕೃಷ್ಣ ಮತ್ತ ಇವ ಅಲ್ಲಿ ಭೀಮವನ್ ಗುಡಿ ಹತ್ರ ಆಟ ಆಡಕತ್ತಾರ. ನಾವು ನಾವು
ಸುಧಾರ್ಸ್ಕೊ ಬಾ, ಸುಧಾರ್ಸ್ಕೊ ಬಾ, ಇಲ್ಲಿ ಬಾ, ಹೇಳುವಂತೆ ಅಂತ ಸುಧಾರ್ಸ್ಕೊ ಬಾ. ಮೊದ್ಲ ಓಡ್ಕೊಂಡ್ ಬಂದಿರೇನ?
ಅಪ್ಪ ಅಪ್ಪ ಅಪ್ಪ
ಏ ರೂಪ, ಏನಾತವಾ? ಏನಾತ ಏನಾತ ಆರ್ತಿ? ಎದಕ್ಕಳಕತ್ತಾಳಾಕಿ? ಆ, ಎಲ್ಲಿ ಹೋಗಿದ್ರಿ ನೀವು ಮೂರು ಮಂದಿ? ಏನಾತ?
ಅಪ್ಪ, ನೀವೆಲ್ಲರೂ ಊರಿಗೆ ಹೋದ್ಮ್ಯಾಗ ಪ್ರಶಾಂತ್ ಫೋನ್ ಮಾಡಿದ್ದ. ಫೋನ್ ಮಾಡಿ ನೀ ನನ್ ಮದುವೆ ಆಗ್ಲಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ ಅಂತ ಹೆದರಿಸಿದ. ನಾನು ಏನ್ ಮಾಡೋದು, ನಮ್ಮ ಮನೆಯವ್ರಿಗೆ ನೋವು ಮಾಡಕ್ಕಾಗಲ್ಲ, ನೀ ನನ್ನನ್ನು ಮರ್ತ್ಬಿಡು ಅಂತ ಹೇಳದ್ನಪ್ಪ. ಅವನು ಮೊದ್ಲು ಹೂ ಅಂದ. ಅದಾದ್ಮ್ಯಾಗ ಏನಾತಂತ ಗೊತ್ತಿಲ್ಲ. ಮತ್ತಿವತ್ ಬೆಳಗ್ಗೆ ಫೋನ್ ಮಾಡಿದ್ನಪ್ಪ. ಫೋನ್ ಮಾಡಿ ನೀ ನನ್ ಮದ್ವೆ ಆಗ್ಲಿಲ್ಲ ಅಂದ್ರೆ ನಾ ಸತ್ತೋಗ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ದ. ನಾನು ಹಂಗ ಹೇಳ್ರಿ ಬಿಡು ಅಂತ ಸುಮ್ನಿದ್ನಪ್ಪ. ಸ್ವಲ್ಪ ಹೊತ್ ಬಿಟ್ಮೇಲೆ ಸ್ವಲ್ಪ ಹೊತ್ ಬಿಟ್ಮೇಲೆ ನ್ಯೂಸ್ ಸ್ವಲ್ಪ ಹೊತ್ ಬಿಟ್ಮೇಲೆ ಬಂದ್ಲು. ಇಂದು ಬಂದು ಹೇಳಿದ್ಲು, ಹಿಂಗಕ್ಕ ವಿಷ ಕುಡ್ದ್ಬಿಟ್ಟನಂತ ಎಲ್ಲ ಊರಾಗೆಲ್ಲರೂ ನಿನ್ನೆ ಸಹ ಹೇಳಕತ್ತಾರ ಅಂತ ಹೇಳಿದ್ರು.
ಹೌದಾ? ಅವರು ತಂದಿ ಮಗ ಸೇರಿ ನಾಟಕ ಮಾಡಿರ್ತಾರ. ನೀನ್ ನೋಡಕ್ ಪಡಕ್ ಏನ್ರ ಹೋಗಿದ್ದೆ ನಾವ ಮತ್ತ?
ಹ್ಞೂ ಅಪ್ಪ, ಕೃಷ್ಣ ಯಾವಾಗವ ವಿಷ ಕುಡ್ದನ ಅಂತ ಹೇಳಿದ್ಲು. ನಂಗ್ ಫುಲ್ ಗಾಬರಿ ಆತು. ಅದಕ್ಕ ದವಾಖಾನಿಗೆ ಹಾಕ್ಯಾರ ಅಂದ ತಕ್ಷಣ ಹೋದ್ನಪ್ಪ. ಅಲ್ಲಿ ಹೋದ್ಮೇಲೆ ಗೊತ್ತಾತಪ್ಪ ಅವ ಎಷ್ಟು ನೀಚತನ ಅಂತ ಹೇಳಿ. ಅವ ಮಕ್ಕೊಂಡಿದ್ದ ಅಂದ್ರ ಅವ್ರ ಅವ್ರ ಅಜ್ಜ ಹೇಳಕತ್ತಿದ್ದ, ನೀ ಮಕ್ಕೊಂಡಂಗ್ ನಾಟಕ ಮಾಡು, ಊರನ್ನೋರ್ ಬರ್ತಾರ, ಆಕಿ ಹೆಸರು ಹೇಳ್ತೀನಿ, ನೀನ್ ಆಕಿನ ಎಷ್ಟೊತ್ತಿದ್ರು ಮದುವೆ ಆಗ್ಬೇಕು, ಅವರಪ್ಪಂದೆಲ್ಲ ಆಸ್ತಿ ನನಗೆ ಆಗ್ಬೇಕು, ಒಂಥರ ಅಲ್ಲ ಅಂತಂದು ನನ್ಗೆ ಈಗ ಅರ್ಥ ತಪ್ಪ. ಅವರು ನಿನ್ ಮ್ಯಾಗಲ್ ಸಿಟ್ಟಿಗೆ ಪ್ರಶಾಂತನ್ನ ನನ್ನ ಹಿಂದೆ ಚೂ ಬಿಟ್ಟಿದ್ರಪ್ಪ, ಅದ್ ನನಗೆ ಗೊತ್ತಾಗ್ಲಿಲ್ಲಪ್ಪ. ನಾನು ಅವ್ನ ನಿಜವಾಗ್ಲೂ ಪ್ರೀತಿ ಮಾಡ್ಬಿಟ್ನಪ್ಪ, ಪ್ರೀತಿ ಮಾಡ್ಬಿಟ್ಟೆ. ಈಗ ಅದಕ್ಕೆ ಅವರು ನಾವು ಹೋಗಿದ್ವಿ, ಅಲ್ಲೆಲ್ಲ ಕೇಳಿಸ್ಕೊಂಡಂತ ಹೇಳಿ ನನ್ನನ್ನು ಬಲವಂತವಾಗಿ ಅವಂಗ ಪ್ರಶಾಂತಗ್ ಮದ್ವೆ ಮಾಡ್ಬೇಕಂತೇಳಿ ಊರನ್ ಜನ್ನೆಲ್ಲ ಕರ್ಕೊಂಡ್ ಕೂಡಿಸ್ಕೊಂಡ್ ಕರ್ಕೊಂಡ್ ಮನೆಗೆ ಬರಕತ್ತಾರಪ್ಪ. ನಾನ್ ಪ್ರಶಾಂತನ್ ಮದುವೆ ಆಗಲ್ಲಪ್ಪ, ನನ್ ಮದುವೆ ಆಗಲ್ಲ. ನನಗ್ ನಿಮ್ಮ ನಿಮ್ ಪ್ರೀತಿನ ಬೇಕಪ್ಪ, ನಂಗ್ ನಿಮ್ ಪ್ರೀತಿನೇ ಬೇಕು. ನಂಗೆ ಅವ್ನ್ ಮದುವೆ ಆಗಕ್ಕೆ ಇಷ್ಟ ಇಲ್ಲಪ್ಪ.
ಆತವ ಆತು, ಅಳ್ಬೇಡ ಅಳ್ಬೇಡ, ಬರ್ಲಿ ಅವ್ರು ಯಾರು ಬರ್ತಾರ ಬರ್ಲಿ. ನಿನಗಿನ್ನೂ ಫಸ್ಟ್ ಹದಿನೆಂಟು ವರ್ಷ ಆಗಿಲ್ಲ, ಅವ್ರು ಏನ ಹೇಳ್ತಾರ ಅಂತ ಹೇಳಿ ನಾವು ಕೇಳಕ್ ಆಗಂಗಿಲ್ಲ. ನೀ ಸುಮ್ನಿರು ಬಾ, ನೀ ಹೋಗಿ ಒಂದಿಷ್ಟು ಸುಧಾರ್ಸ್ಕೊ ಹೋರಿ ಹೋರಿ ಮೂರ್ ಮುಂದ್ ಹೋರಿ. ಅದಕ್ಕ ಹೇಳೋದು, ದೊಡ್ಡಾರ್ ಏನ್ ಹೇಳ್ತಾರ ಕೇಳ್ಬೇಕು ಮಕ್ಳು ಅನ್ನೋದ್ ಇದಕ್ಕ ಇದಕ್ಕ. ನೋಡು, ನಾವ್ ಎಷ್ಟ್ ಹೇಳಿದ್ವಿ, ಅವ ಸರಿ ಇಲ್ಲ ಅವ ಸರಿ ಇಲ್ಲ, ನಾವ್ ಇದಕ್ ಬ್ಯಾಡ ಅಂದ್ವಿ ನಿನ್ ಮದ್ವೆ ಅವನ್ ಜೊತೆಗೆ. ಇದ ಕಾರಣಕ್ಕನ ಅವ ಹುಡುಗ ಒಳ್ಳೆವದನ ಏನೋ ಗೊತ್ತಿಲ್ಲ ನನಗ, ಆದ್ರ ಅಪ್ಪ ಮಗ ಏನದಾರಲ್ಲ ಅವ್ರಿಬ್ರು ಮಾತ್ರ ಖತರ್ನಾಕ್ ನನ್ ಮಕ್ಳದಾರ. ಅಷ್ಟಿಷ್ಟ್ ಜೀವ ತಿಂದಿಲ್ಲವ ನಿಮ್ಮ ಅಪ್ಪನವ್ರು, ಅಷ್ಟಿಷ್ಟ್ ಜೀವ ತಿಂದಿಲ್ಲ. ಈಗ ದೊಡ್ಡದಾಗಿ ಮೊಕ್ವಾಡ ಹಾಕೊಂಡು ಬದುಕಕತ್ತಾರ, ಎದಕ್ಕ ಏನು ಏನು ಗೊತ್ತಿಲ್ಲ. ಒಳ್ಳೆ ಒಂಥರ ನಾಟಕ ಮಾಡಕತ್ತಾನ. ಇಡೀ ಊರನರ ಆಸ್ತಿ ಎಲ್ಲ ವಾಪಸ್ ಕೊಡ್ತೀನಿ ಅಂತ ಅದ್ರಿಂದ ದೊಡ್ಡದೊಂದು ಷಡ್ಯಂತ್ರ ಐತಂತಂದು ಮಂಕ್ ದಿನಗಳು ನಮ್ಮ ಊರ್ನರ್ಗೂ ಅರ್ಥ ಆಗ್ವಲ್ದು, ನಿನಗೂ ಅರ್ಥ ಆಗ್ಲಿಲ್ಲ. ಆತು, ಈಗೇನ್ ಕಾಲ್ ಮಿಂಚಿಲ್ ಮಗಳ, ತಲೆ ಕೆಡ್ಸ್ಕೊಬೇಡ, ಹೋಗ್ ಹೋಗ್ ಒಂದು ಸುಧಾರ್ಸ್ಕೊ ಹೋಗು.
ಹ್ಞೂ ಅಜ್ಜ, ಆತಜ್ಜ. ದೊಡ್ಡಪ್ಪ, ಅಪ್ಪ ಅವ್ವ, ದೊಡ್ಡವ್ವ ಯಾರು ಬರ್ಲಿಲ್ಲನ ಅಮ್ಮ?
ಅವ್ರದ್ದು ಬಿಡು ಆರ್ತಿ, ನೀನು ಅವ್ರದ್ದು ಬಿಡು. ನಿನಗೇನ್ ಹೇಳಿದ್ ನಾನು? ಯಾವ್ದ ಕಾರಣಕ್ಕೂ ರೂಪನ ಹೊರಗ್ ಬಿಡ್ಬೇಡ ಅಂತ ಹೇಳಿದ್ನಿಲ್ಲ. ನಂಗೆ ಗೊತ್ತಿತ್ತು ಹಿಂಗ ಏನಾರ ಮಾಡಿ ಪುಸ್ಲಾಯಿಸಿ ಆಕಿಗೆ ಮೋಸ ಮಾಡಿ ಅವ ಮದ್ವೆ ಆಗಕ್ ಪ್ರಯತ್ನ ಮಾಡೇ ಮಾಡ್ತಾನಂತ ಗೊತ್ತಿತ್ತು. ಅದ ಕಾರಣಕ್ಕಲ್ವ ನಿನಗೆ ಹೇಳ್ದೆ ಮಗಳ ನಾನು. ನೀ ಯಾಕೆ ಕೇಳಲಿಲ್ಲವ ನೀನು? ಆ ಯಾಕೆ ಕರ್ಕೊಂಡು ಹೋದಿಕ್ಕಿನ ಅಲ್ಲಿವರೆಗೂ? ಹೋಗ್ಲಿ ಬಿಡಪ್ಪ, ಒಂಥರ ಚಲೋನ ಆತು. ಈಗ ಆಕಿಗೆ ಗೊತ್ತಾತಲ್ಲ ರೂಪಾಗ ಅವ ಎಷ್ಟು ಹಲ್ಕಟ್ಟದ ನನ್ನದು. ಇಲ್ಲ ಅಂದಿದ್ರ ಅಲ್ಲಿಗೆ ಹೋಗ್ಲಿಲ್ಲ ಅಂದಿದ್ರ ಗೊತ್ತಾಗ್ತಿದ್ದಿಲ್ಲ. ಚಲೋ ಮಾಡಿದ್ಲು ಒಂಥರ. ಹಂಗಲ್ಲ ಪರವಿ, ಹಂಗಲ್ಲ. ಇವು ಬರೀ ಹೆಣ್ಣು ಹೆಣ್ಮಕ್ಳನ್ನ ಅಲ್ಲಿವರೆಗೂ ಹೋಗ್ಯಾರ. ಏನಾರ ಮಾಡಿದ್ನಂದಿದ್ರ ಏನ್ ಮಾಡ್ತಿದ್ದ ಹೇಳು? ಈಗ ಅವ್ನ್ದ್ ಏನೈತಿ, ಈಗ ಪ್ಲಾನ್ ಏನೈತಿ? ಈಗ ಊರನರ್ಗೆ ಎಲ್ಲಾರ ಮುಂದನು ಇದನ್ನ ಹಬ್ಶಾನ ಅಂದ್ರ ಅವ್ನ್ದ್ ಏನ ದೊಡ್ಡದೊಂದ್ ಷಡ್ಯಂತ್ರ ಐತಿ. ಅದ ಕಾರಣಕ್ಕ ಅವ ಬೇಕಂತನ ನಮ್ಮ ಮಗಳ ಹೆಸರನ್ನ ಎಲ್ಲ ಹಾಳ್ ಮಾಡ್ಬೇಕಂತನ ಪ್ರಯತ್ನ ಮಾಡಕತ್ತಾನ. ಆತ, ಆದ್ರೂನು ಮಗಳ ಇನ್ನೊಮ್ಮೆ ಯಾವ್ದ ಕಾರಣಕ್ಕೂ ನನ್ನ ನನ್ನ ಮಾತು ಮೀರ್ಬೇಡವ, ಹೇಳ್ತೀನಿ ನೋಡ್ ನಾನು.
ಇಲ್ಲ ದೊಡ್ಡಪ್ಪ, ನಾನೇನಕಿನ್ ಕರ್ಕೊಂಡ್ ಹೋಗ್ಬೇಕಂತಂದ್ ಇರ್ಲಿಲ್ಲ ದೊಡ್ಡಪ್ಪ. ಆಕಿ ಬಾಳ್ ಹಠ ಮಾಡಿದ್ಲು, ಅಕ್ಕ ಒಂದೇ ಸರಿ ಅಕ್ಕ ಒಂದೇ ಸರಿ ನಾನು ಹೆಂಗ್ ಬದುಕ್ಲಿ ಹಂಗ ಹಿಂಗ್ ಏನೇನೋ ಹೇಳಿದ್ಲು ದೊಡ್ಡಪ್ಪ. ಹಂಗಾಗಿ ನಾನು ಕರ್ಗಿ ಕರ್ಕೊಂಡು ಹೋದಷ್ಟ.
ಆದ್ರೂ ಒಂಥರ ಒಳ್ಳೇದಾಯ್ತಲ್ಲ ದೊಡಪ್ಪ.
ಹ್ಮ್ ಏನು ಒಳ್ಳೇದಾತ ಏನವ ಆತು. ಹೋಗ್ರಿ ಒಳಗೆ ಹೋಗ್ರಿ. ನಾವು ಅದೇನು ಬಂದ್ರು ನಾವು ಅದೀವಲ್ಲ, ಇದು ಮಾಡ್ತೀವಿ. ಇಲ್ಲ ಹ್ಮ್, ಅದೇನ ಇನ್ನೊಂದು ಹನ್ನೊಂದು ದಿನಕ್ಕೇನೋ ಒಳಗೆ ಕರ್ಕೊಂತಾರಂತ ಪ್ರೇಮಕ್ಕನ್ನ. ಮತ್ತಾಕಿ ಅಲ್ಲೇ ಗಂಡ ಅಂತಂದು ಅದ ಗಂಡ ಮನಿ ಅಂದ್ಮ್ಯಾಗ ಇಲ್ಲೇ ಮಾಡ್ತೀವಿ, ಅಲ್ಲಿ ಮಾಡಕ್ ಬರಲ್ಲ ಅಂದ್ರ ಅದಕ್ಕೆ ನಿಮ್ಮಮ್ಮನ್ನ ಅವ್ರನ್ನೆಲ್ಲರನ್ನೂ ಅಲ್ಲೇ ಬಿಟ್ಟು ಬಂದೀವಿ. ನೀವ ನೀವಷ್ಟೇ ಇಲ್ಲದೀರಿ, ಇವ ಚಂಡಾಳ ಇಲ್ಲಿ ಅದಾನ ಊರಾಗಂತನ ಹೆದ್ರಿ ನಾವು ಮೂರು ಮಂದಿ ಬಂದಿವ. ಅದಕ್ಕೆ ದೊಡ್ಡಪ್ಪನ ಅಲ್ಲೇ ಬಿಟ್ಟು ಬಂದೀವಿ. ಹ್ಮ್ ಆತು. ಮತ್ ಈಗ ಅಂಕ್ರು ನಿಮ್ ಕಾಕ ಅಂಕ್ರು ಪೂರ ನಿಕ್ಷಣಕ್ ಬಿದ್ದಾನವ. ಮಗಳ ಚಿಂತ್ಯಾಗ ಊಟ ನಿದ್ದಿ ಎಲ್ಲ ಬಿಟ್ಬಿಟ್ಟಾನ. ಆತನ್ ನೋಡ್ಕೊಳಕರ ಒಬ್ರು ಬೇಕಲ್ಲ. ಮತ್ ಇವ್ರೆಲ್ಲಾರು ಅದಾರ, ಮತ್ ಕಾರ್ಯಕಟ್ಲಿಗೆ ಅದಕ್ಕೆ ಇದಕ್ಕೆ ಓಡಾಡೋರು ಬೇಕಾ? ಮತ್ ದಿವ್ಸ ಅಂಕ್ರು ಮಾಡ್ಬೇಕಲ್ಲವ ನಿಮ್ ತಂಗಿದು. ಅದಕ್ಕ ನೀವು ಎಲ್ಲಾರು ನಾವು ಹೋಗೋಣಂತ. ಹ್ಮ್ ಯಾರದಿರಿ ಮನಿಯೊಳಗ? ಯಾರದಿರಿ? ಅಪ್ಪ ಯಾರ ಬಂದಾರ? ಬರ್ರಿ ಪಾಟೀಲ್ರ, ಶಾನ್ ಬೋಗ್ರೆ, ಒಳ ಬರ್ರಿ. ಬಸನ್ಗೌಡ್ರ, ನಿಮ್ ಮಗಳು ರೂಪ ಮನ್ಯಾಗದಲ್ರಿ? ಇಲ್ಲ ಇಲ್ರಿ, ನಮ್ಮ ಮಗಳು ಊರಿಗೆ ಹೋಗ್ಯಾಳ. ಯಾಕಂದ್ರ ನಮ್ದು ನಮ್ ತಮ್ಮನ ಮಗಳು ಒಬ್ಬಾಕಿ ತೀರ್ಕೊಂಡಿದ್ಲ ಆಕ್ಸಿಡೆಂಟ್ನಾಗ. ಆಕಿದು ಕಾರ್ಯ ಕಟ್ಲಿ ಮಾಡಕಂತ ಹೇಳಿ ಅವರು ಊರಾಗ ಅದಾರ್ರಿ. ಯಾಕ್ರಿ, ಏನಾಗ್ಬೇಕಾಗಿತ್ರಿ? ಆ, ಏನಿಲ್ಲ, ಗೌಡ್ರ ಅದಾರಲ್ಲ ಕಾಳಿಂಗ್ ಗೌಡ್ರು, ಅವರು ನಿಮ್ಮ ವಿರುದ್ಧ ಕಂಪ್ಲೇಂಟ್ ಕೊಟ್ಟಾರ. ಆ ಏನ ನಿಮ್ಮ ಮಗಳು ಅವ್ರ ಮಗನ ಜೊತೆಗೆ ಪ್ರೀತಿ ಪ್ರೇಮ ಅಂತ ಹೇಳಿ ಸುತ್ತಾಡಿ ತಿರುಗಾಡಿ ಮೋಸ ಮಾಡಿದ್ದಕ್ಕ ಅವರು ಅವ್ರ ಮಗ ಅವ್ರ ಮೊಮ್ಮಗ ಆ, ವಿಷ ತಗೊಂಡು ಹಾಸ್ಪಿಟಲ್ ಒಳಗೆ ಅಡ್ಮಿಟ್ ಆಗ್ಯಾನ. ಅದ್ರದ್ದು ಕಾರಣಕ್ಕನ ನಾವು ನಿಮ್ಮ ಮಗಳನ್ನ ಹುಡ್ಕೊಂಡ್ ಬಂದೀವಿ. ಒಂದ್ ಸ್ವಲ್ಪ ಇದ್ರ ಕರಿತೀರಾ, ಹೆಲ್ಪ್ ಆಗುತ್ತಾ? ಹೇಳಿದ್ನಲ್ರಿ ಸರ, ಮನ್ಯಾಗಿಲ್ರಿ ಆಕಿ. ಅಲ್ರಿ ಗೌಡ್ರ, ನೀವು ಊರಿಗೆ ಪಂಚಾಯ್ತಿ ಮಾಡೋರು, ಹಿಂಗ ಸುಳ್ಳು ಹೇಳೋದು ನಿಮ್ಗೆ ಎಷ್ಟು ಶ್ರೇಯಸ್ ಅಂತ ಹೇಳಿ ನೀವ ಹೇಳ್ರಿ. ನಿಮ್ ಮಗಳನ್ನ ಅವ ಪ್ರಶಾಂತ ಅಡ್ಮಿಟ್ ಆಗಿರೋ ದವಾಖಾನ್ಯಾಗ ಅದ್ ನಾನಾ ನೋಡಿನ್ರಿ. ಬೇಕಾದ್ರೆ ಪಾಟೀಲ್ರನ್ನ ಕೇಳ್ರಿ, ನಮಗ ಡಿಕ್ಕಿ ಹೊಡ್ಕೊಂಡ ಓಡಿ ಬಂದಾರ ನಿಮ್ ಮೂರು ಮಂದಿ ಮಕ್ಳು. ಮತ್ ಯಾಕೆ ಸುಳ್ಳು ಹೇಳ್ತೀರಿ ನೀವು? ಅದು ಮನ್ಯಾಗ ಅದಾರ್ರಿ, ಆದ್ರ ಆಕಿನ ಸಣ್ಣ ಹುಡುಗಿ, ಆಕಿಗಿನ್ನೂ ಮೈನರ್ ರೀ ಆಕಿ, ಮೇಜರು ಅಲ್ಲ. ಹಂಗಾಗಿ ಆಕಿದೇನೇ ಇದ್ರೂನು ಗಾರ್ಡಿಯನ್ನಾಗಿ ಅವ್ರ ಅಪ್ಪಂದು ಅವ್ರ ದೊಡ್ಡಪ್ಪಂದು ಅವ್ರದ ಇರುತ್ತಲ್ಲ ಎಲ್ಲ ಅಧಿಕಾರ. ಅದಕ್ಕ ನಾನು ಮಾತಾಡಕತ್ತೀನಿ. ಆಕಿನ್ನೂ ಮೈನರ್ ಅದಲ್ರಿ. ಆಯ್ತ್ರಿ, ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ. ಆ ಹುಡುಗಿ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕು, ಕರೆಸ್ತೀರಾ? ಸರ, ಆಕಿ ಮೈನರ್ ಅದಾಳ್ರಿ. ನಿಮಗ್ ಮೈನರ್ ಅದಾಳ ಅಂದ್ಮೇಲೆ ಆಕಿಗೆ ಆಕಿ ಓನ್ ಡಿಸಿಷನ್ ತಗೊಳಕ್ ಆಗಲ್ಲ ಅಂತ ಅರ್ಥ ಅಲ್ರಿ. ಈಗ ಏನ್ ಮಾಡ್ಬೇಕು ಮುಂದ ಅದ್ ಹೇಳ್ರಿ. ನೋಡ್ರಿ, ನೀವು ನಮ್ಮ ಕರ್ತವ್ಯಕ್ಕೆ ಅಡ್ಡಿ ಬರಕತ್ತೀರಿ. ಹಿಂಗೆಲ್ಲ ಮಾಡಿದ್ರ ನಾನು ನಿಜವಾಗ್ಲೂ ಸೀರಿಯಸ್ ಆಗಿ ಆಕ್ಷನ್ ತಗೋಬೇಕಾಗತ್ತ. ನಾನೀಗ ಬಂದಿರೋದು ಜಸ್ಟ್ ವಿಚಾರಣೆ ಮಾಡೋಕ್ಕೋಸ್ಕರ. ಸುಮ್ಮನೆ ನಮ್ಮ ಟೀಮ್ ಕರ್ಕೊಂಬಂದು ನಿಮ್ಮ ಮಗಳು ಕರ್ಕೊಂಡೋಗಿ ಅವೆಲ್ಲ ರಗಳಿ ಮಾಡೋದ್ ಬೇಡ. ಕರೀರಿ ನಿಮ್ಮ ಮಗಳನ್ನ. ಬಸ್ಸು, ಕರಿ ನಿನ್ ಮಗಳನ್ನ. ಅಲ್ಲಪ್ಪ, ಆಕಿ ಸುಮ್ನಿರು, ಏನ್ ವಿಚಾರ ಮಾಡ್ಕೋತಾರೋ ಮಾಡ್ಕೊಳ್ಳಿ. ಆಕಿಗೆ ಎಷ್ಟು ಗೊತ್ತೋ ಅಷ್ಟು ಹೇಳ್ತಾಳ, ಅದ್ರಾಗ ಏನೈತಿ?
ರೂಪಾ, ರೂಪಾ, ಹೆದರ್ಬೇಡಮ್ಮ, ಹೆದರ್ಬೇಡ.
ಅಪ್ಪ, ಪೊಲೀಸು.
ನಾವೇನು ನಿನಗ್ ಮಾಡಲ್ಲ. ಆ, ನಿಂಗ ಪ್ರಶಾಂತ್ ಗೊತ್ತಾ?